ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ನಮ್ಮ ಸಂವಿಧಾನ ಎಂಬ ಅಧ್ಯಾಯವಾರು ಪ್ರಶ್ನೋತ್ತರಗಳ ಸರಣಿ ಭಾಗ ಎರಡನ್ನು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವುದು? ಆಪ್ಷನ್ ಎ ಸಾರ್ವಭೌಮ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಸಮಾಜವಾದಿ. ಆಪ್ಷನ್ ಬಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಸಾರ್ವಭೌಮ ಸಮಾಜವಾದಿ. ಆಪ್ಷನ್ ಸಿ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಆಪ್ಷನ್ ಡಿ ಸಮಾಜವಾದಿ ಸಾರ್ವಭೌಮ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಅಂದರೆ ನಮ್ಮ ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತವನ್ನು ಯಾವ ರೀತಿ ಹೇಳಿದ್ದಾರೆ ಅನ್ನೋದನ್ನು ಇಲ್ಲಿ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಸಿ. ಆಪ್ಷನ್ ಸಿ ಏನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಭಾರತವು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿದೆ. ಈ ಸಾರ್ವಭೌಮ ಅಂದ್ರೆ ಭಾರತವು ಸಾರ್ವಭೌಮ ರಾಷ್ಟ್ರವಾಗಿದೆ. ಇದು ತನ್ನದೇ ಆದ ಸ್ವತಂತ್ರ ವಿದೇಶಾಂಗ ನೀತಿ, ಅಲಿಪ್ತ ನೀತಿ, ಯೋಜನಾ ಪದ್ಧತಿಗಳನ್ನು ಅನುಸರಿಸಿ ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರವನ್ನು ಪಡೆದಿದೆ. ಇನ್ನು ಸಮಾಜವಾದಿ ಅಂದ್ರೆ ಭಾರತ ಸಂವಿಧಾನದ ಗುರಿ ಸುಖಿರಾಜ್ಯ ಮತ್ತು ಸಮಾಜವಾದಿ ರಾಷ್ಟ್ರವನ್ನಾಗಿ ಮಾಡುವುದಾಗಿದೆ. ಸಮಾಜವಾದಿ ರಾಷ್ಟ್ರ ನಿರ್ಮಾಣದ ಬುನಾದಿಯಾದಂಥ ರಾಜ್ಯ ನಿರ್ದೇಶಕ ತತ್ವಗಳು ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಅಳವಡಿಸಲಾಗಿದೆ. ಇನ್ನು ಜಾತ್ಯತೀತ ಅಂದ್ರೆ ಜಾತ್ಯತೀತ ಎಂಬ ಪದ ಇದು ಭಾರತೀಯರಲ್ಲಿ ಸರ್ವಧರ್ಮ ಸಮಭಾವನೆಯನ್ನು ಕಾಣ್ಬೋದು. ಅಂದ್ರೆ ಪ್ರಜೆಗಳು ಸರ್ಕಾರ ಯಾವುದೇ ಮತವನ್ನು ರಾಷ್ಟ್ರೀಯ ಮತವನ್ನಾಗಿ ಅಂಗೀಕರಿಸಿಲ್ಲ. ಆದ್ದರಿಂದ ಭಾರತ ಮತನಿರಪೇಕ್ಷ ಅಥವಾ ಜಾತ್ಯತೀತ ರಾಷ್ಟ್ರವಾಗಿದೆ. ಪ್ರಜೆಗಳು ತಮಗೆ ಬೇಕಾದ ಮತವನ್ನು ಆಚರಿಸುವ, ಅನುಸರಿಸುವ ಸ್ವಾತಂತ್ರ್ಯವನ್ನು ಪಡೆದಿದ್ದಾರೆ. ಇನ್ನು ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿನ ಎಲ್ಲರ ಸುಖವನ್ನು ಸಾಧಿಸುವ ಜವಾಬ್ದಾರಿ ಸರ್ಕಾರದ್ದು ಆಗಿದೆ. ಅದೇ ರೀತಿ ರಾಷ್ಟ್ರದ ಸಮಸ್ಯೆಗಳನ್ನು ಚರ್ಚೆಗಳ ಮೂಲಕ ಬಗೆಹರಿಸಿಕೊಳ್ಳಲಾಗುತ್ತೆ. ಐದು ವರ್ಷಗಳಿಗೊಮ್ಮೆ ನಡೆಯುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಮುಕ್ತ ಮತದಾನ ಪದ್ಧತಿಯು ನಮ್ಮ ಪ್ರಜಾಪ್ರಭುತ್ವವನ್ನು ಬಿಂಬಿಸುತ್ತೆ. ಇನ್ನು ಭಾರತದ ರಾಷ್ಟ್ರಪತಿಗಳನ್ನು ಐದು ವರ್ಷದ ಅವಧಿಗೆ ಚುನಾವಣೆ ಮೂಲಕ ಆಯ್ಕೆ ಮಾಡುವುದು ಭಾರತ ಒಂದು ಗಣರಾಜ್ಯ ವ್ಯವಸ್ಥೆ ಅನ್ನೋದನ್ನು ಏನು ಮಾಡುತ್ತೆ ಅಂತಂದ್ರೆ ಸೂಚಿಸುತ್ತೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ಸಾರ್ವಭೌಮ ಮತ್ತು ಸಮಾಜವಾದಿ ಎಂಬ ಪದಗಳನ್ನು ಸಂವಿಧಾನದ ಪ್ರಸ್ತಾವನೆಗೆ ಅಳವಡಿಸಿಕೊಂಡ ತಿದ್ದುಪಡಿ ಯಾವುದು? ಆಪ್ಷನ್ ಎ ನಲವತ್ತ್ನಾಲ್ಕನೇ ತಿದ್ದುಪಡಿ, ಆಪ್ಷನ್ ಬಿ ನಲವತ್ತೈದನೇ ತಿದ್ದುಪಡಿ, ಆಪ್ಷನ್ ಸಿ ನಲವತ್ತೆರಡನೇ ತಿದ್ದುಪಡಿ, ಆಪ್ಷನ್ ಡಿ ಐವತ್ತೆರಡನೇ ತಿದ್ದುಪಡಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಸಿ ನಲವತ್ತೆರಡನೇ ತಿದ್ದುಪಡಿ. ಈ ನಲವತ್ತೆರಡನೇ ತಿದ್ದುಪಡಿ ಯಾವಾಗಾಗುತ್ತಾ ಅಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಡೆದಂಥ ತಿದ್ದುಪಡಿಯಾಗಿದೆ. ಈ ನಲವತ್ತೆರಡನೇ ತಿದ್ದುಪಡಿ ಮಾಡೋದ್ರ ಮೂಲಕ ಈ ಒಂದು ಸಂವಿಧಾನದ ಪ್ರಸ್ತಾವನೆಗೆ ಸಾರ್ವಭೌಮ, ಸಮಾಜವಾದಿ ಮತ್ತು ಐಕ್ಯತೆ ಎಂಬ ಮೂರು ಪದಗಳನ್ನು ಏನು ಮಾಡಿದರು ಅಂತಂದ್ರೆ ಸೇರಿಸಿದರು. ಇನ್ನು ನಲವತ್ತ್ನಾಲ್ಕನೇ ತಿದ್ದುಪಡಿ ಏನು ಹೇಳುತ್ತಾ ಅಂತಂದ್ರೆ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದು ಹಾಕಲಾಯಿತು. ಇನ್ನು ನಲವತ್ತೈದನೇ ತಿದ್ದುಪಡಿ ಏನು ಹೇಳುತ್ತೆ ಅಂತಂದ್ರೆ ಮುನ್ನೂರ ಮೂವತ್ತ್ನಾಲ್ಕನೇ ವಿಧಿಗೆ ತಿದ್ದುಪಡಿ ಮಾಡೋದ್ರ ಬಗ್ಗೆ ಹೇಳುತ್ತೆ. ಇನ್ನು ಐವತ್ತೆರಡನೇ ತಿದ್ದುಪಡಿ ಏನು ಹೇಳುತ್ತೆ ಅಂತಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಹೇಳುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ಎಷ್ಟನೇ ಭಾಗದಲ್ಲಿ ಕಾಣಬಹುದು? ಆಪ್ಷನ್ ಎ ಒಂದನೇ ಭಾಗ, ಆಪ್ಷನ್ ಬಿ ಎರಡನೇ ಭಾಗ, ಆಪ್ಷನ್ ಸಿ ಮೂರನೇ ಭಾಗ, ಆಪ್ಷನ್ ಡಿ ನಾಲ್ಕನೇ ಭಾಗ. ಈ ಒಂದು ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ಎಷ್ಟನೇ ಭಾಗದಲ್ಲಿ ಕಾಣ್ಬೋದು ಅಂತಂದ್ರೆ ಸಂವಿಧಾನದ ಮೂರನೇ ಭಾಗದಲ್ಲಿ ನಾವೇನು ಮಾಡ್ಬೋದು ಅಂತಂದ್ರೆ ಮೂಲಭೂತ ಹಕ್ಕುಗಳನ್ನು ಕಾಣ್ಬೋದು. ಒಂದನೇ ಭಾಗ ಏನು ಹೇಳ್ತಂತಂದ್ರೆ ಭಾರತದ ಒಕ್ಕೂಟ ಮತ್ತು ಅದರ ಭಾಗಗಳ ಬಗ್ಗೆ ಹೇಳ್ತಾ, ಇನ್ನು ಎರಡನೇ ಭಾಗ ಏನು ಮಾಡ್ತಂದ್ರೆ ಪೌರತ್ವದ ಬಗ್ಗೆ ಹೇಳ್ತಾ, ಮೂರನೇ ಭಾಗ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತಾ, ನಾಲ್ಕನೇ ಭಾಗ ರಾಜನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳ್ತಾ. ಇನ್ನು ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳು ಎಷ್ಟಿವೆ? ಮೂಲಭೂತ ಹಕ್ಕುಗಳು ಎಷ್ಟಿವೆ? ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಏಳು. ಈಗ ಮೂಲಭೂತ ಹಕ್ಕುಗಳು ಎಷ್ಟಿವೆ ಅಂದ್ರೆ ಆರು ಮೂಲಭೂತ ಹಕ್ಕುಗಳನ್ನು ನಾವು ಸಂವಿಧಾನದಲ್ಲಿ ಕಾಣಬಹುದು. ಮೂಲಭೂತ ಹಕ್ಕುಗಳ ರಕ್ಷಕ ಡ್ಯಾಶ್. ಆಪ್ಷನ್ ಎ ಸರ್ವೋಚ್ಚ ನ್ಯಾಯಾಲಯ, ಆಪ್ಷನ್ ಬಿ ಅಧೀನ ನ್ಯಾಯಾಲಯ, ಆಪ್ಷನ್ ಸಿ ಜನತಾ ನ್ಯಾಯಾಲಯ, ಆಪ್ಷನ್ ಡಿ ಜಿಲ್ಲಾ ನ್ಯಾಯಾಲಯ. ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಹೇಳಿ ಯಾವ ನ್ಯಾಯಾಲಯವನ್ನು ಕರೆಯುತ್ತೇವೆ ನಾವು ಅಂತ ಹೇಳಿದ್ರೆ ಸರ್ವೋಚ್ಚ ನ್ಯಾಯಾಲಯವನ್ನು ನಾವೇನಂತ ಕರಿತೀವಿ? ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಹೇಳಿ ಕರಿತೀವಿ. ಈ ಮೂಲಭೂತ ಹಕ್ಕುಗಳ ರಕ್ಷಣೆ ಹೊಣೆ ಯಾರಿಗೆ ಇರ್ತೈತಿ ಅಂದ್ರೆ ಅಥವಾ ಜವಾಬ್ದಾರಿ ಯಾರಿಗೆ ಇರ್ತೈತಿ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇರ್ತೈತಿ. ಆದ್ದರಿಂದ ಮೂಲಭೂತ ಹಕ್ಕುಗಳ ರಕ್ಷಕ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯವನ್ನು ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಮೂಲಭೂತ ಹಕ್ಕುಗಳಿಗೆ ಸಂವಿಧಾನಾತ್ಮಕ ಉಲ್ಲಂಘನೆಯಾದರೆ ನೇರವಾಗಿ ಹೋಗಬಹುದಾಗಿದ್ದು ಡ್ಯಾಶ್. ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. Option A Supreme Court, option B High Court, option C Supreme Court ಮತ್ತು ಹೈಕೋರ್ಟ್, ಆಪ್ಷನ್ ಡಿ ಅಧೀನ ನ್ಯಾಯಾಲಯ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್. ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ನಾವು ನೇರವಾಗಿ ಏನು ಮಾಡ್ತೀವಿ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಮತ್ತು ಹೈಕೋರ್ಟಿಗೂ ಹೋಗ್ತೀವಿ. ಮೂವತ್ತೆರಡನೇ ವಿಧಿ ಪ್ರಕಾರ ನಾವು ಏನು ಮಾಡ್ತೀವಿ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಸಂವಿಧಾನಾತ್ಮಕವಾಗಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದ್ರೆ. ಇನ್ನು ಹೈಕೋರ್ಟಿಗೆ ಯಾವ ವಿಧಿಯಡಿಯಲ್ಲಿ ಹೋಗ್ತೀವಿ ಅಂತಂದ್ರೆ ಎರಡು ನೂರ ಇಪ್ಪತ್ತಾರನೇ ವಿಧಿಯಡಿಯಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ನಾವು ಹೈಕೋರ್ಟಿಗೆ ಹೋಗ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಸಂವಿಧಾನವು ಜನರಿಗೆ ನೇರವಾಗಿ ನೀಡಿರುವ ಹಕ್ಕುಗಳೇ ಡ್ಯಾಶ್. ಸಂವಿಧಾನವು ಜನರಿಗೆ ನೇರವಾಗಿ ನೀಡಿರುವ ಹಕ್ಕುಗಳು ಯಾವುವು ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ ಎ ಮಾನವ ಹಕ್ಕುಗಳು, ಆಪ್ಷನ್ ಬಿ ಸ್ವಾಭಾವಿಕ ಹಕ್ಕುಗಳು, ಆಪ್ಷನ್ ಸಿ ಮೂಲಭೂತ ಹಕ್ಕುಗಳು, ಆಪ್ಷನ್ ಡಿ ನೈಸರ್ಗಿಕ ಹಕ್ಕುಗಳು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮೂಲಭೂತ ಹಕ್ಕುಗಳು. ಸಂವಿಧಾನವು ಜನರಿಗೆ ಏನು ಮಾಡುತ್ತೆ ಅಂತಂದ್ರೆ ನೇರವಾಗಿ ಈ ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದೆ. ಇನ್ನು ಎಂಟನೆಯ ಪ್ರಶ್ನೆ, ಮೂಲ ಸಂವಿಧಾನವು ಎಷ್ಟು ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿತ್ತು? ಆಪ್ಷನ್ ಎ ಆರು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಬಿ ಏಳು ಮೂಲಭೂತ ಹಕ್ಕುಗಳನ್ನು ಮೂಲ ಸಂವಿಧಾನ ಹೊಂದಿತ್ತು. ಆದರೆ ನಲವತ್ನಾಲ್ಕನೇ ತಿದ್ದುಪಡಿ ಮಾಡಿ ಏನು ಮಾಡಿದರು ಅಂತಂದ್ರೆ ಆಸ್ತಿ ಹಕ್ಕನ್ನು ತೆಗೆದುಹಾಕಲಾಗಿತ್ತು. ಈಗ ಪ್ರಸ್ತುತ ಎಷ್ಟಿದಾವೆ ಅಂತಂದ್ರೆ ಆರು ಮೂಲಭೂತ ಹಕ್ಕುಗಳನ್ನು ನಾವಿಲ್ಲಿ ಕಾಣ್ಬೋದು. ಮುಂದಿನ ಪ್ರಶ್ನೆ, ಭಾರತದ ಮ್ಯಾಗ್ನಕಾರ್ಟ ಎಂದು ಕರೆ ಕರೆಯುವುದು? ಆಪ್ಷನ್ ಎ ಮೂಲಭೂತ ಹಕ್ಕುಗಳು ಮೂರನೇ ಭಾಗ, ಮೂಲಭೂತ ಕರ್ತವ್ಯಗಳು ನಾಲ್ಕನೇ ಎ ಭಾಗ, ರಾಜನೀತಿ ನಿರ್ದೇಶಕ ತತ್ವಗಳು ನಾಲ್ಕನೇ ಭಾಗ, ಈ ಮೇಲಿನ ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಎ ಮೂಲಭೂತ ಹಕ್ಕುಗಳು ಅಥವಾ ಮೂರನೇ ಭಾಗವನ್ನು ನಾವು ಭಾರತದ ಮ್ಯಾಗ್ನಕಾರ್ಟ ಅಂತ ಹೇಳಿ ಕರಿತೀವಿ. ಈ ಮ್ಯಾಗ್ನಕಾರ್ಟ ಎಂಬುದು ಇಂಗ್ಲೆಂಡಿನ ರಾಜ ಹೊರಡಿಸಿದಂಥ ಮೂಲಭೂತ ಹಕ್ಕುಗಳ ಪ್ರಣಾಳಿಕೆ. ಇದು ವಿಶ್ವದಲ್ಲಿಯೇ ಮೂಲಭೂತ ಹಕ್ಕುಗಳಿಗೆ ಹಕ್ಕುಗಳಿಗೆ ಸಂಬಂಧಿಸಿದಂಥ ದಾಖಲೆಯಾಗಿದೆ. ಈ ಮೂಲಭೂತ ಹಕ್ಕುಗಳನ್ನು ನಾವು ಮೂರನೇ ಭಾಗದಲ್ಲಿ ಕಾಣ್ತೀವಿ. ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು ಏನಿದಾವಲ್ಲ ಅವು ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತಾವೆ. ಇನ್ನು ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಭಾಗದಲ್ಲಿ ಏನು ಮಾಡ್ಯಾರ ಅಂತಂದ್ರೆ ಮೂಲಭೂತ ಹಕ್ಕುಗಳನ್ನು ಕೊಡಲಾಗಿದೆ. ಬಿ ಭಾಗದಲ್ಲಿ ಏನು ಮಾಡ್ಯಾರ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ವಿಧಿಗಳ ಬಗ್ಗೆ ತಿಳಿಸಲಾಗಿದೆ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು. ಈ ಒಂದು ಬಿ ಕಾಲಂನಲ್ಲಿ ಅದಕ್ಕೆ ಸಂಬಂಧಿಸಿದ ವಿಧಿಗಳನ್ನು ನೀಡಲಾಗಿದೆ. ನಾವೀಗ ಅವುಗಳನ್ನು ಹೊಂದಿಸೋಣ. ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟನೇ ವಿಧಿ ಏನು ಮಾಡ್ತಾವೆ ಅಂತಂದ್ರೆ ಸಮಾನತೆ ಹಕ್ಕುಗಳ ಬಗ್ಗೆ ಹೇಳ್ತಾವು. ಇನ್ನು ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಯವರೆಗೂ ಏನಂತಂದ್ರೆ ಸ್ವಾತಂತ್ರ್ಯದ ಹಕ್ಕನ್ನು ನಾವು ಕಾಣ್ಬೋದು. ಶೋಷಣೆಯ ವಿರುದ್ಧದ ಹಕ್ಕು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ವಿಧಿ ಶೋಷಣೆ ವಿರುದ್ಧದ ಹಕ್ಕು ಬಗ್ಗೆ ಹೇಳ್ತತಿ. ಇನ್ನು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಏನು ಮಾಡ್ತೈತಿ ಮೂವತ್ತೆರಡನೇ ವಿಧಿಯ ಬಗ್ಗೆ ಹೇಳ್ತೈತಿ. ಹಂಗಾರ ಒಂದನೇ ಒಂದನೇ ಆನ್ಸರ್ಗೆ ಬಿ ಸರಿಯಾಗಿದೆ. ಇದರಲ್ಲಿ ಯಾವುದಿದೆ ಹಂಗಾದ್ರೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಬಿ. ಇನ್ನು ಮುಂದಿನ ಪ್ರಶ್ನೆ, ಅಸ್ಪೃಶ್ಯತಾ ನಿಷೇಧಕ್ಕೆ ಸಂಬಂಧಿಸಿದಂಥ ವಿಧಿ ಯಾವುದು? ಆಪ್ಷನ್ ಎ ಹದಿನಾರನೇ ವಿಧಿ, ಆಪ್ಷನ್ ಬಿ ಹದಿನೇಳನೇ ವಿಧಿ, ಆಪ್ಷನ್ ಸಿ ಹದಿನೆಂಟನೇ ವಿಧಿ, ಆಪ್ಷನ್ ಡಿ ಹತ್ತೊಂಬತ್ತನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಹದಿನೇಳನೇ ವಿಧಿ ಏನು ಮಾಡ್ತೈತಿ ಅಂದ್ರೆ ಅಸ್ಪೃಶ್ಯತಾ ನಿಷೇಧಕ್ಕೆ ಸಂಬಂಧಿಸಿದ ವಿಧಿ ಆಗಿದೆ. ಅದೇ ರೀತಿ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿಷೇಧಕ್ಕೆ ಸಂಬಂಧಿಸಿದೆ. ಇನ್ನು ಹದಿನಾರನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಹೇಳಿದ್ನಂದ್ರೆ ಸಾರ್ವಜನಿಕ ಉದ್ಯೋಗದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ನೀಡಬೇಕು ಅನ್ನೋದು ಯಾವುದು ಅಂತಂದ್ರೆ ಹದಿನಾರನೇ ವಿಧಿ. ಇನ್ನು ಹದಿನೆಂಟನೇ ವಿಧಿ ಯಾವುದ್ರ ಬಗ್ಗೆ ಹೇಳ್ತೈತಿ ಅಂತಂದ್ರೆ ಬಿರುದುಗಳ ರದ್ದತಿ ಬಗ್ಗೆ ಹೇಳ್ತೈತಿ. ಅಂದ್ರೆ ಬಿರುದುಗಳ ರದ್ದತಿ ಅಂತ ಹೇಳಿದ್ರೆ ಈಗ ಸೈನಿಕ ಮತ್ತು ಶೈಕ್ಷಣಿಕ ಬಿರುದುಗಳನ್ನು ಹೊರತುಪಡಿಸಿ ಇನ್ಯಾವುದಂಥ ಇನ್ಯಾವುದೇ ಬಿರುದುಗಳನ್ನು ಇಟ್ಟುಕೊಳ್ಳುವಂತಿಲ್ಲ ಅಂತೇಳಿ ಹದಿನೆಂಟನೇ ವಿಧಿ ಹೇಳ್ತೈತಿ. ಇನ್ನು ಹತ್ತೊಂಬತ್ತನೇ ವಿಧಿ ಏನು ಮಾಡ್ತೈತಿ? ಸ್ವಾತಂತ್ರ್ಯದ ಹಕ್ಕು ಬಗ್ಗೆ ಹೇಳುತ್ತೆ. ಮುಂದಿನ ಪ್ರಶ್ನೆ, ಮೂವತ್ತೆರಡನೇ ವಿಧಿಯು ಸಂವಿಧಾನದ ಅಂತರಾತ್ಮ ಅಂತ ಹೇಳಿದವರು ಯಾರು? Doctor B R Ambedkar, Jawaharlal Nehru, K M Munshi, M N Roy. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ option A doctor B R Ambedkar ಅವರು ಮೂವತ್ತೇಳನೇ ವಿಧಿಯನ್ನು ಏನು ಮಾಡ್ಯಾರ ಅಂತಂದ್ರೆ ಸಂವಿಧಾನದ ಅಂತರಾತ್ಮ ಅಂತ ಹೇಳಿ ಹೇಳಿದರು. ಇನ್ನು ಜವಾಹರ್ಲಾಲ್ ನೆಹರು ಅವರು ಏನು ಮಾಡಿದ್ರು ಅಂತಂದ್ರೆ ದೇಹಗಳ ನಿರ್ಣಯವನ್ನು ಮಂಡಿಸಿದರು. ಕೆ ಎಂ ಮುನ್ಷಿಯವರು ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಅಂತಂತಂದು ಹೇಳಿದರು. ಇನ್ನು ಎಂ ಎನ್ ರಾಯ್ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಸಂವಿಧಾನದ ರಚನಾ ಸಭೆಯ ಅಗತ್ಯತೆ ಬಗ್ಗೆ ಹೇಳಿದರು. ಮುಂದಿನ ಪ್ರಶ್ನೆ, ಕನಿಷ್ಠ ಕೂಲಿ ಕಾಯ್ದೆ. ಆಪ್ಷನ್ ಎ ಎರಡು ಸಾವಿರದ ಐದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಕನಿಷ್ಠ ಕೂಲಿ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತಂದ್ರೆ ಆಪ್ಷನ್ ಸಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಏನಾಯಿತು ಅಂತಂದ್ರೆ ಈ ಒಂದು ಕನಿಷ್ಠ ಕೂಲಿ ಕಾಯ್ದೆ ಜಾರಿಗೆ ಬಂತು. ಈ ಎರಡು ಸಾವಿರದ ಐದರಲ್ಲಿ ಏನಾಯಿತು ಅಂತಂದ್ರೆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಜಾರಿಗೆ ಬರುತ್ತೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ವರದಕ್ಷಿಣಾ ನಿಷೇಧ ಕಾಯ್ದೆ ಜಾರಿಗೆ ಬರುತ್ತೆ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಕನಿಷ್ಠ ಕೂಲಿ ಕಾಯ್ದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಯಾವ ಕಾಯ್ದೆ ಜಾರಿಗೆ ಬರುತ್ತೆ ಅಂತಂದ್ರೆ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ ಜಾರಿಗೆ ಬರುತ್ತೆ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಈ ದೇಶದಿಂದ ಎರವಲು ಪಡೆಯಲಾಗಿದೆ. Option A Dakshina Africa, option B Russia, option C America, option D Ireland. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಅಮೇರಿಕಾ ಸರಿಯಾದ ಉತ್ತರ ಆಗಿದೆ. ಮೂಲಭೂತ ಹಕ್ಕುಗಳನ್ನು ನಾವು ಅಮೇರಿಕಾದಿಂದ ಎರವಲು ಪಡೆಯಲಾಗಿದೆ. ರಷ್ಯಾದಿಂದ ಏನು ಮಾಡೀವಿ ಅಂತಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಎರವಲು ಪಡ್ಕೊಂಡಿವಿ. ಐರಿಷ್ ಸಂವಿಧಾನದಿಂದ ನಾವು ಏನು ಮಾಡೀವಿ ಅಂತಂದ್ರೆ ರಾಜನೀತಿ ನಿರ್ದೇಶಕ ತತ್ವಗಳನ್ನು ಎರವಲು ಪಡ್ಕೊಂಡಿವಿ. ಸಂವಿಧಾನದ ತಿದ್ದುಪಡಿಯನ್ನು ನಾವೇನು ಮಾಡೀವಿ? ದಕ್ಷಿಣ ಆಫ್ರಿಕಾದಿಂದ ಎರವಲು ಪಡ್ಕೊಂಡಿವಿ. ಮುಂದಿನ ಪ್ರಶ್ನೆ, ರಾಷ್ಟ್ರದ ಮುಖ್ಯಸ್ಥರನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆ ಡ್ಯಾಶ್. ಆಪ್ಷನ್ ಎ ಗಣತಂತ್ರ ವ್ಯವಸ್ಥೆ, ಆಪ್ಷನ್ ಬಿ ಒಕ್ಕೂಟ ವ್ಯವಸ್ಥೆ, ಸಂಸದೀಯ ವ್ಯವಸ್ಥೆ, ಈ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಗಣತಂತ್ರ ವ್ಯವಸ್ಥೆ. ಅಂದ್ರೆ ಭಾರತವು ಗಣತಂತ್ರ ವ್ಯವಸ್ಥೆಯನ್ನು ಒಳಗೊಂಡಿದೆ. ನಾವು ನಮ್ಮ ಮುಖ್ಯಸ್ಥರನ್ನು ಏನು ಮಾಡ್ತೀವಿ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾವಣೆ ಮೂಲಕ ಏನು ಮಾಡ್ತೀವಿ ಅಂತಂದ್ರೆ ಆರಿಸಿ ತರ್ತೀವಿ. ಇನ್ನು ಒಕ್ಕೂಟ ವ್ಯವಸ್ಥೆ ಅಂದ್ರೆ ಭಾರತವನ್ನು ಒಕ್ಕೂಟ ವ್ಯವಸ್ಥೆ ಅಂತೀವಿ, ಅಂದ್ರೆ ರಾಜ್ಯಗಳ ಒಕ್ಕೂಟವಾಗಿದೆ. ಸಂಸದೀಯ ವ್ಯವಸ್ಥೆ ಅಂತಂದ್ರೆ ಸರ್ಕಾರದ ಅಧಿಕಾರಗಳು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಏನಾಗೈತಿ ಅಂದ್ರೆ ಅಧಿಕಾರ ಹಂಚಿಕೆಯಾಗಿದೆ. ಅದರಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಆಮೇಲೆ ಸಮವರ್ತಿ ಪಟ್ಟಿ ಅಂತೇಳಿ ಮೂರು ಭಾಗವನ್ನು ಮಾಡಿ ಏನು ಮಾಡ್ಯಾರ ಅಂತಂದ್ರೆ ಅಧಿಕಾರವನ್ನು ಹಂಚಿಕೊಳ್ಳಲಾಗಿದೆ. ಇದಿಷ್ಟು ಏನು ಅಂತಂದರೆ ಇವತ್ತಿನ ತರಗತಿಯಲ್ಲಿ ನಾವು ತಿಳಿದುಕೊಂಡಂಥ ಅಂಶಗಳು. ಇಲ್ಲಿಯವರೆಗೂ ಈ ತರಗತಿಯನ್ನು ವೀಕ್ಷಿಸಿದ್ದಕ್ಕೆ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಾವು ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಧನ್ಯವಾದಗಳು.